Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET general paper unit 2, KSET general ಪೇಪರಲ್ಲಿ Unit 2 Research ಆಪ್ಟಿಟ್ಯೂಡನ್ನು discuss ಮಾಡ್ತಾ ಬಂದಿದ್ವಿ. ಸೊ ರಿಸರ್ಚ್ ಆಪ್ಟಿಟ್ಯೂಡ್ ಆದ ಮೇಲೆ ಇದು 11ನೇ ವಿಡಿಯೋ ಆಗಿರುತ್ತೆ. ಓಕೆ, ಇದಕ್ಕೂ ಮುಂಚೆ ನಾನು Unit 1 Teaching ಆಪ್ಟಿಟ್ಯೂಡನ್ನು ನೋಡಿ, Unit 1 Teaching ಆಪ್ಟಿಟ್ಯೂಡನ್ನು, ನೆಕ್ಸ್ಟು Unit 4 ಕಮ್ಯುನಿಕೇಷನನ್ನು ಸಹ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ ಈ ಕ್ಲಾಸದ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಆ್ಯಡ್ ಮಾಡಿರ್ತೀನಿ. ಸೊ ಸೀರೀಸ್ ಒನ್ನಿಂದ ನೋಡ್ತಾ ಬನ್ನಿ. ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಕ್ಲಾಸಸ್ಸು. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ಸಂಶೋಧನೆಯ ಹಂತಗಳನ್ನು ಕಂಪ್ಲೀಟ್ ಮಾಡ್ತಾ ಹೋಗೋಣ. ಸಂಶೋಧನೆಯಲ್ಲಿ ನಾವು 8 ಅಥವಾ 9 ಹಂತಗಳನ್ನು ನೋಡಿದ್ವಿ. ಓಕೆ, ಒಂದ್ಸಲ ಅವನ್ನ ಗ್ಲಾನ್ಸ್ ಮಾಡಿಬಿಟ್ಟು ಇವತ್ತಿನ ಆ ಸಂಶೋಧನೆಯ ಹಂತಗಳನ್ನು ಕಂಪ್ಲೀಟ್ ಮಾಡ್ತಾ ಹೋಗೋಣ. ಫಸ್ಟು ಸಮಸ್ಯೆಯ ಆಯ್ಕೆ. ಓಕೆ, ಸೆಲೆಕ್ಷನ್ ಆಫ್ ಪ್ರಾಬ್ಲಮ್ ಅಂತ ಏನು ಕರಿತೀವಿ. ಸೆಲೆಕ್ಷನ್ ಆಫ್ ಪ್ರಾಬ್ಲಮ್, ಸಂಶೋಧಕ ತಾನು ಮಾಡ್ತಕ್ಕಂತಹ ಸಂಶೋಧನೆಯನ್ನು ಏನು ಸರಿಯಾದ ಟೈಟಲನ್ನು ಅಥವಾ ಸರಿಯಾದ ಸಮಸ್ಯೆಯನ್ನು ಏನು ಮಾಡಬೇಕು, ಆಯ್ಕೆ ಮಾಡಬೇಕಾಗುತ್ತೆ. ಸಾಹಿತ್ಯದ ಪರಿಶೀಲನೆ ಅಥವಾ ರಿವ್ಯೂ ಆಫ್ ಲಿಟ್ರೇಚರ್ ಅಂತ ಕರಿತೀವಿ. ನೆಕ್ಸ್ಟು ಸಮಸ್ಯೆಯನ್ನು ವ್ಯಾಖ್ಯಾನಿಸುವುದು, ಡಿಫೈನಿಂಗ್ the problems, ಇದು ಕೂಡ ಕಂಪ್ಲೀಟ್ ಆಗಿದೆ. ಪ್ರಕಲ್ಪನೆಗಳನ್ನು ತಯಾರಿಸುವುದು ಅಂದರೆ ಫಾರ್ಮುಲೇಟಿಂಗ್ ಹೈಪೋಥೀಸಿಸ್ ಅಂತ ಕರಿತೀವಿ. ನೆಕ್ಸ್ಟು ಸಂಶೋಧನೆಯ ವಿನ್ಯಾಸ, design of research. Okay, design of research. Next ದತ್ತಾಂಶ ಸಂಗ್ರಹಣೆ, ಕಲೆಕ್ಷನ್ಸ್ ಆಫ್ ಡೇಟಾ. ನೋಡಿ, ಇವತ್ತು ನಾನು ದತ್ತಾಂಶಗಳ ಸಂಗ್ರಹಣೆ, ದತ್ತಾಂಶಗಳ ವಿಶ್ಲೇಷಣೆ ಅಂದರೆ ಅನಾಲಿಸಿಸ್ ಆಫ್ ಡೇಟಾ, ಸಾಮಾನ್ಯೀಕರಣ ಮತ್ತು ಫಲಿತಾಂಶ ಅಂದರೆ ಜನರಲೈಸೇಷನ್ ಆ್ಯಂಡ್ ಏನು ರಿಸಲ್ಟ್, ನೆಕ್ಸ್ಟು ರಿಪೋರ್ಟ್. ಓಕೆ, ಈ ನಾಲ್ಕನ್ನು ಇವತ್ತೇನು ಮಾಡೋಣ, ಡಿಸ್ಕಸ್ ಮಾಡೋಣ. ಓಕೆ, ನಾವು ಲಾಸ್ಟ್ ಕ್ಲಾಸಲ್ಲಿ ಸಂಶೋಧನೆ ವಿನ್ಯಾಸ, ಡಿಸೈನ್ ಆಫ್ ರಿಸರ್ಚ್ವರೆಗೂ ನಾವು ಡಿಸ್ಕಸ್ ಮಾಡ್ತಾ ಬಂದಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು collections of data, analysis of data, generalisation and result, ಲಾಸ್ಟಲ್ಲಿ ನಾವು report. Okay, collections of data, ಡೇಟಾದ ಸಂಗ್ರಹಣೆ. ಓಕೆ, ಡೇಟಾದ ಸಂಗ್ರಹಣೆ ಅಂದರೆ ಅರ್ಥ ನೋಡ್ತಾ ಹೋಗೋಣ. ಯಾವುದೇ ಒಂದು ಸಂಶೋಧನಾ ಅಧ್ಯಯನದಲ್ಲಿ ಅಗತ್ಯವಾಗಿರ್ತಕ್ಕಂತಹ ದತ್ತಾಂಶ ಸಂಗ್ರಹಣೆ ಒಂದು ಮುಖ್ಯವಾದಂಥ ಹಂತವಾಗಿದೆ. ನೋಡಿ, ಯಾವುದೇ ಒಂದು ರಿಸರ್ಚನ್ನು ನಾವು ಕೈಗೊಂಡಿದ್ದೀವಿ ಅಂದಾಗ ಆ ರಿಸರ್ಚ್ಗೆ ಬೇಕಾಗಿರ್ತಕ್ಕಂತಹ ಡೇಟಾವನ್ನು ಕಲೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಪ್ರೈಮರಿ ಸೋರ್ಸಿಂದ ಇರ್ಬೋದು, ಸೆಕೆಂಡರಿ ಸೋರ್ಸಿಂದನೂ ಇರ್ಬೋದು. ಓಕೆನಾ, ಇವು ಈ ಕಲೆಕ್ಷನ್ಸ್ ಆಫ್ ಡೇಟಾ ನಮ್ಮ ಸಂಶೋಧನೆಯನ್ನು ರಿಫ್ಲೆಕ್ಟ್ ಮಾಡುತ್ತೆ. ಓಕೆನಾ, ಸಂಶೋಧನೆ, ಸಮೀಕ್ಷೆ, ಯಾವುದಾದ್ರೂ ಒಂದು ವಿಚಾರವನ್ನು ಸಂಶೋಧನೆ ಮಾಡಿರ್ತಕ್ಕಂಥ ವಿಚಾರ ತಗೊಳ್ಳೋದಿರ್ಬೋದು, ಸಮೀಕ್ಷೆ ನಡೆಸೋದಿರ್ಬೋದು, ಅಧ್ಯಯನ ಇತ್ಯಾದಿ ಉದ್ದೇಶಗಳಿಗಾಗಿ ವಿವಿಧ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸುವಂತಹ ಪ್ರಕ್ರಿಯೆಯನ್ನು ನಾವು ಡೇಟಾ ಸಂಗ್ರಹಣೆ ಅಥವಾ ಕಲೆಕ್ಷನ್ಸ್ ಆಫ್ ಡೇಟಾ ಅಂತ ಕರಿತೀವಿ. ಓಕೆ, ಡೇಟಾ ಸಂಗ್ರಹಣೆಯಲ್ಲಿ ಮತ್ತೆ ನಾವು ಎರಡು ಥರ ವಿಧಗಳನ್ನು ನೋಡ್ತಾ ಹೋಗ್ತೀವಿ. ಫಸ್ಟ್ನೇದು primary data, next secondary data.
ಪ್ರೈಮರಿ ಡೇಟಾವನ್ನು ನೋಡ್ತಾ ಹೋಗೋಣ. ಸಂಶೋಧಕನು ಸ್ವತಃ ಮೊದಲ ಬಾರಿಗೆ ಸಂಗ್ರಹಿಸಿರ್ತಕ್ಕಂತಹ ಮಾಹಿತಿಯನ್ನು ಪ್ರಾಥಮಿಕ ದತ್ತಾಂಶ ಅಥವಾ ಪ್ರೈಮರಿ ಡೇಟಾ ಅಂತ ಕರಿತೀವಿ. ಪ್ರೈಮರಿ ಡೇಟಾದಲ್ಲಿ ಹಲವಾರು ವಿಧಾನಗಳಿದೆ, ಅವುಗಳನ್ನು ಸಹ ನೋಡ್ತಾ ಹೋಗೋಣ. ಈ ಸಂದರ್ಶನ ವಿಧಾನಗಳಲ್ಲಿ ಈ ಪ್ರಾಥಮಿಕ ಅಥವಾ ಪ್ರೈಮರಿ ಡೇಟಾ ಏನಂತ ಕರಿತೀವಲ್ಲ, ಈ ಪ್ರೈಮರಿ ಡೇಟಾದಲ್ಲಿ ಹಲವಾರು ವಿಧಾನಗಳಂತ ನೋಡಿದೆ ನಾನು. ಸೊ ಆ ಹಲವಾರು ವಿಧಾನಗಳಲ್ಲಿ ಫಸ್ಟು ಇಂಟರ್ವ್ಯೂ, ಸಂದರ್ಶನ. ಜಸ್ಟ್ ಅ ಮಿನಿಟ್. ಓಕೆ, ಸಂದರ್ಶನ ಅಂದರೆ ಇಂಟರ್ವ್ಯೂ ಅಂತ ಕರಿತೀವಿ. ಓಕೆ, ಇಂಟರ್ವ್ಯೂ ಅಂದರೆ ಆಲ್ಮೋಸ್ಟ್ ಸಂಶೋಧಕನಿಗೆ ಸಂಶೋಧನೆಗೆ ಮಾಹಿತಿ ಸಂಗ್ರಹಣೆಯಲ್ಲಿ ಒಂದಷ್ಟು ವ್ಯಾಪಕವಾಗಿ ಬಳಸಲ್ಪಟ್ಟಿರ್ತಕ್ಕಂಥ ಒಂದು ಸಂಶೋಧನಾ ವಿಧಾನ ಯಾವುದು ಅಂದರೆ that is a interview ಅಂತ ಹೇಳ್ತೀವಿ. ಓಕೆ, ಸಂದರ್ಶಕನಲ್ಲಿ ಕನಿಷ್ಠ ಸಂದರ್ಶನಕ್ಕೆ ಒಳಪಡತಕ್ಕಂಥವ್ರು ಇಬ್ಬರು ವ್ಯಕ್ತಿಗಳಿರ್ತಾರೆ. ಓಕೆ, ಒಂದು ಯಾವುದೇ ಒಂದು ಇಂಟರ್ವ್ಯೂ ನಡೀತಾ ಇದೆ ಅಂದಾಗ ಅಲ್ಲಿ ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ಬರು ಸಂದರ್ಶನವನ್ನು ನಡೆಸುವವನು, ಇನ್ನೊಬ್ಬರು ಸಂದರ್ಶನಕ್ಕೆ ಒಳಪಟ್ಟಂತಹ ವ್ಯಕ್ತಿ. ಈ ಇಬ್ಬರು ಅಂದರೆ ಒಂದು ಸಂದರ್ಶನಕ್ಕೆ ಕಂಪಲ್ಸರಿ ಇಬ್ಬರು ಇರಲೇಬೇಕು. ಓಕೆ, ಅದು ಒಬ್ಬರು ಸಂದರ್ಶನ ನಡೆಸುವಂತಹ ವ್ಯಕ್ತಿ ಇರ್ತಾನೆ, ಇನ್ನೊಬ್ಬ ಆ ಸಂದರ್ಶನಕ್ಕೆ ಒಳಪಟ್ಟಿರ್ತಕ್ಕಂತಹ ವ್ಯಕ್ತಿ. ಓಕೆ, ಸಂದರ್ಶನದಲ್ಲಿ ಪಾಲ್ಗೊಂಡಿರ್ತಾರೆ. ನೆಕ್ಸ್ಟ್ ನೋಡಿ ಪ್ರಶ್ನಾವಳಿ ಎರಡನೇದು. ಈ ಪ್ರಶ್ನಾವಳಿಯಲ್ಲಿ ಏನಿರುತ್ತೆ ಅಂದರೆ ಕ್ವೆಶನರೀಸ್ ಅಂತ ಕರಿತೀವಿ ನಾವು. ಈ ಕ್ವೆಶನರೀಸಲ್ಲಿ ಈ ಪ್ರಶ್ನೆಯು ಸಾಮಾನ್ಯವಾಗಿ ಅತ್ಯಂತ ಸ್ಪಷ್ಟವಾಗಿರ್ತಕ್ಕಂಥ ಅಥವಾ ನಿರ್ದಿಷ್ಟವಾಗಿರ್ತಕ್ಕಂಥ ಹಾಗೂ ಮೊದಲೇ ಆಲೋಚನೆ ಮಾಡಿ ಆಲೋಚಿಸಿ ಸಿದ್ಧಪಡಿಸಿರ್ತಕ್ಕಂಥ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ ಇದರಲ್ಲಿ, ಈ ಪ್ರಶ್ನಾವಳಿಯಲ್ಲಿ. ಓಕೆನಾ? ನೆಕ್ಸ್ಟು ಈ ಪ್ರಶ್ನೆಗಳಲ್ಲಿ ಮತ್ತೆ ಎರಡು ಥರ ಇದೆ, ನಿರ್ಬಂಧಿತ ಪ್ರಶ್ನೆ, ಮುಕ್ತ ಪ್ರಶ್ನೆ ಅಂತ ಹೇಳ್ಬಿಟ್ಟು. ಓಕೆ, ಅವು ಅದ್ರ ಬಗ್ಗೆ ನಾವು ಆಲ್ಮೋಸ್ಟ್ ಪ್ರಶ್ನಾವಳಿ ಅಂದ್ರೆ ಹೇಗಿರುತ್ತೆ ಅಂತ ಒಂದಷ್ಟು ಕಲ್ಪನೆಗಳಿದೆ, ಅಷ್ಟು ಸಾಕು. ನಾವು ಅಪ್ಲೈಡ್ ಬಂದರೂ ಸಹ ನಾವು ಬರಿತಾ ಹೋಗಬಹುದು. ನೆಕ್ಸ್ಟ್ ಥರ್ಡ್ ನೋಡಿ, ಅಬ್ಸರ್ವೇಷನ್ನು. ಓಕೆ, ಪ್ರೈಮರಿ ಡಾಟಾಕ್ಕೆ ಆಲ್ಮೋಸ್ಟ್ ನಾವು ಅಬ್ಸರ್ವೇಷನನ್ನು ಮಾಡಿಯೂ ಸಹ ನಾವು ಡೇಟಾವನ್ನು ಕಲೆಕ್ಟ್ ಮಾಡಬಹುದಾಗಿದೆ. ಪ್ರಶ್ನೆಗಳನ್ನು ಕೇಳುವುದರ ಮೂಲಕ, ಸಂದರ್ಶನವನ್ನು ಅಥವಾ ಇಂಟರ್ವ್ಯೂವನ್ನು ಮಾಡುವುದರ ಮೂಲಕ, ಸ್ವತಃ ನಾವೇ ಅದನ್ನು ಅಬ್ಸರ್ವೇಷನ್ ಮಾಡುವುದರ ಮೂಲಕ, ಅಂದರೆ ಒಂದು ಆಕ್ಸಿಡೆಂಟ್ ನಡೆದಿದೆ, ಆ ಆಕ್ಸಿಡೆಂಟನ್ನು ಸ್ವತಃ ನಾನೇ ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ, ಆ ನೋಡಿರ್ತಕ್ಕಂತಹ ಆ ಆಕ್ಸಿಡೆಂಟದ ಬಗ್ಗೆ ನಾನು ಒಂದು ರಿಪೋರ್ಟನ್ನು ಅಥವಾ ಏನು ಡೇಟಾವನ್ನು ಕಲೆಕ್ಟ್ ಮಾಡಿ ಒಂದು ರಿಪೋರ್ಟ್ ಕೊಡೋದಿರುತ್ತೆ. ಸೊ ಅದಕ್ಕೆ ಇವನ್ನೆಲ್ಲ ನಾವು ಪ್ರಾಥಮಿಕ ಡೇಟಾ ಅಥವಾ ಪ್ರೈಮರಿ ಡೇಟಾ ಅಂತ ಕರಿತೀವಿ. ನೆಕ್ಸ್ಟ್ ಲಾಸ್ಟ್ನೇದು ಪ್ರಾಯೋಗಿಕ ವಿಧಾನ, ಎಕ್ಸ್ಪೆರಿಮೆಂಟ್ ಮೆಥಡ್. ಯಾವುದಾದ್ರೂ ಒಂದು ವಿಚಾರಕ್ಕೆ ಅಥವಾ ಯಾವುದಾದ್ರೂ ಒಂದು ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಒಂದಷ್ಟು ಪ್ರಯೋಗದ ಮೂಲಕನೂ ಸಹ ನಾವು ಡೇಟಾವನ್ನು ಕಲೆಕ್ಟ್ ಮಾಡಬಹುದು. ಓಕೆ, ನಾವು ಮಾಡಿರ್ತಕ್ಕಂತಹ ಪಾಠ ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳ ಮನಕ್ಕೆ ಅಥವಾ ಮನವನ್ನು ತಲುಪಿದೆ ಅನ್ನೋದನ್ನು ಟೆಸ್ಟ್ ಮಾಡಲಿಕ್ಕೆ ನಾವು ಏನು ಮಾಡ್ತೀವಿ, ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ವಿದ್ಯಾರ್ಥಿಗಳ ಮೇಲೆ. ಅದು ಪ್ರಶ್ನೆಯ ಮೂಲಕ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳೋದ್ರ ಮೂಲಕ ಇರ್ಬೋದು ಅಥವಾ ಒಂದು ರಿಟರ್ನ್ ಟೆಸ್ಟದ ಮೂಲಕ ನಾವು ಏನು ಮಾಡ್ತೀವಿ, ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಅದರ ಮೂಲಕ ನಾವೇನು ಮಾಡ್ತೀವಿ, ಡೇಟಾವನ್ನು ಕಲೆಕ್ಟ್ ಮಾಡ್ತೀವಿ. Okay, this is primary data ಆಗುತ್ತೆ. ನೆಕ್ಸ್ಟು ಸೆಕೆಂಡಲ್ಲಿ ಇನ್ನು ಸೆಕೆಂಡರಿ ಡೇಟಾ ಅಥವಾ ದ್ವಿತೀಯ ದತ್ತಾಂಶ ಅಂತ ಕರಿತೀವಿ.
ಇದು ಕೂಡ ವೆರಿ ಇಂಪಾರ್ಟೆಂಟು. ಇತರರು ಈಗಾಗಲೇ ಸಂಗ್ರಹಿಸಿ ಪ್ರಕಟಿಸಿರ್ತಕ್ಕಂತಹ ಮಾಹಿತಿಯನ್ನು ಬಳಸ್ತಕ್ಕಂಥದ್ದು. ಎಲ್ಲಿ ಈ ಸೆಕೆಂಡರಿ ಡೇಟಾದಲ್ಲಿ ಇತರರು ಈಗಾಗಲೇ ಸಂಗ್ರಹಿಸಿ ಪ್ರಕಟಿಸಿರ್ತಕ್ಕಂತಹ ಮಾಹಿತಿಯನ್ನು ಬಳಸ್ಕೊಂಡು ನಾವು ಸಂಶೋಧನೆಯನ್ನು ಮಾಡ್ತಿದ್ವಿ ಅಂದರೆ ಅದಕ್ಕೆ ನಾವು ಸೆಕೆಂಡರಿ ಡೇಟಾ ಅಂತ ಕರಿತೀವಿ. ಆ ಸೆಕೆಂಡರಿ ಡೇಟಾದ ಮೂಲಗಳು ಯಾವುವು ಅಂತ ನೋಡ್ತಾ ಹೋಗೋಣ. ಓಕೆ, ಪುಸ್ತಕಗಳಿಂದ ನೋಡಿ, ಪುಸ್ತಕಗಳಿಂದ, ವರದಿಗಳಿಂದ, ಸರ್ಕಾರದ ದಾಖಲೆಗಳಿಂದ, ಜರ್ನಲ್ಲು, ಮತ್ತು ನೆಕ್ಸ್ಟ್ ಪತ್ರಿಕೆಗಳು, ಏನು ಮ್ಯಾಗ್ಝಿನ್ಸ್ ಅಂತ ಏನು ಕರಿತೀವಿ, ಮ್ಯಾಗ್ಝಿನ್ಸು, ನ್ಯೂಸ್ ಪೇಪರ್ಸು, ಕೆಲವೊಂದಷ್ಟು ವೆಬ್ಸೈಟ್ಸು. ಓಕೆ, ಈ ಸೆಕೆಂಡರಿ ಡೇಟಾ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ. ಈಗಾಗಲೇ ಸಂಶೋಧನೆ ಮಾಡಿರ್ತಕ್ಕಂಥ ಹಲವಾರು ಪುಸ್ತಕಗಳಿದೆ, ಅವನ್ನು ಫಸ್ಟ್ ನಾವು ಕಲೆಕ್ಟ್ ಮಾಡಿ ಓದ್ತೀವಿ. ಓಕೆ, ನಮ್ಮ ಸಂಶೋಧನೆ, ನಾವು ಕೈಗೊಂಡಿರ್ತಕ್ಕಂತಹ ಸಂಶೋಧನೆಗೆ ಅದೇನಾಗಿರಬೇಕು, ರಿಲೇಟೆಡ್ ಆಗಿರಬೇಕು ಮಾಹಿತಿ. ಅಂತಹ ಮಾಹಿತಿಯನ್ನು ಹೊಂದಿರತಕ್ಕಂತಹ ಪುಸ್ತಕಗಳನ್ನು ಫಸ್ಟ್ ಕಲೆಕ್ಟ್ ಮಾಡಿಕೊಂಡು ನಾವು ಸಂಶೋಧನೆಯನ್ನು ಕೈಗೊಳ್ತೀವಿ. ಓಕೆ, ಯಾವುದಾದ್ರೂ ಒಂದು ವರದಿ ಬಿಟ್ಟಿರ್ತಾರೆ, ಸೊ ಆ ವರದಿಯಲ್ಲಿಯೂ ಸಹ ನಮಗೊಂದಷ್ಟು ಏನು ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಡೇಟಾಗಳು ಬೇಕಾಗುತ್ತೆ. ಆ ಟೈಮಲ್ಲಿ ನಾವು ವರದಿಗಳನ್ನು ಸಹ ಏನು ಮಾಡ್ತೀವಿ, ಕಲೆಕ್ಟ್ ಮಾಡ್ತೀವಿ, ಅದನ್ನು ಓದ್ತೀವಿ, ನಮ್ಮ ಸಂಶೋಧನೆಯಲ್ಲಿ ಅದನ್ನು ಆ್ಯಡ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ಸರ್ಕಾರದ ದಾಖಲೆಗಳಿರ್ಬೋದು. ಈ ಜನಸಂಖ್ಯೆ ಅಂತ ಬಂದರೆ 2011ರಲ್ಲಿ ನಡೀತು ಜನಸಂಖ್ಯೆ. ಸೊ ಈ ಜನಸಂಖ್ಯೆ ಬಗ್ಗೆ ನಮಗೊಂದಷ್ಟು ಡೇಟಾಗಳು ಬೇಕು ಅಂದರೆ ಸರ್ಕಾರ ಆಗಾಗಲೇ ಬಿಟ್ಟಿರ್ತಕ್ಕಂಥ ಒಂದಷ್ಟು ದಾಖಲೆಗಳಿಂದ ನಾವು ಕಲೆಕ್ಟ್ ಮಾಡ್ತೀವಿ ಡೇಟಾವನ್ನು. ನೆಕ್ಸ್ಟ್ ಜರ್ನಲ್ ಅಥವಾ ಈ ಏನು ಮ್ಯಾಗ್ಝಿನ್ಸ್ ಅಂತ ಏನು ಕರಿತೀವಿ, ಡೈಲಿ ನ್ಯೂಸ್ ಪೇಪರ್ ಬರುತ್ತೆ. ನ್ಯೂಸ್ ಪೇಪರಲ್ಲಿ ಡೈಲಿ ಒಂದೊಂದು ಆರ್ಟಿಕಲ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ನಮಗೆ ನಮ್ಮ ಸಂಶೋಧನೆಗೆ ರಿಲೇಟೆಡ್ ಆಗಿರ್ತಕ್ಕಂಥ ಯಾವುದಾದ್ರೂ ಒಂದು ಆರ್ಟಿಕಲ್ ಬಂದಿತ್ತು ನ್ಯೂಸ್ ಪೇಪರಲ್ಲಿ ಅಂದರೆ we just collect those information for our research. Okay, next ವೆಬ್ಸೈಟ್ಗಳು. ಇನ್ನೆಲ್ಲೂ ಸಿಗೋದಿಲ್ಲ ಅಂದಾಗ ನಾವು ವೆಬ್ಸೈಟಲ್ಲಂತೂ ಸರ್ಚ್ ಮಾಡೇ ಇರ್ತೀವಿ. ನಮ್ಮ ಎಲ್ಲ ವಿಚಾರಗಳು ಸಿಗೋದೇ ವೆಬ್ಸೈಟಲ್ಲಿ. Okay, this are the secondary data. Okay, ನಿಮಗೆ ಇಷ್ಟ ವೆಬ್ಸೈಟು, ಜರ್ನಲ್ಲು, ಪತ್ರಿಕೆಗಳು ಯಾವ ಡೇಟಾ ಅಂತ ಕೇಳಿದ್ರೆ, ಯಾವ ಮೂಲದ ಡೇಟಾ ಅಂತ ಕೇಳಿದ್ರೆ that is a secondary data. Data ಸಂಗ್ರಹಣೆಯ ಮಹತ್ವ ನೋಡ್ತಾ ಹೋಗೋಣ. ಸಂಶೋಧನೆಗೆ ವಿಶ್ವಾಸಾರ್ಹ ಮಾಹಿತಿಯನ್ನು ದೊರಕಿಸಿಕೊಡುತ್ತೆ. ಯಾವುದು? ಈ ಡೇಟಾ ಕಲೆಕ್ಷನ್ ಅನ್ನೋದು ನಮ್ಮ ಸಂಶೋಧನೆಗೆ ವಿಶ್ವಾಸಾರ್ಹ ಮಾಹಿತಿಯನ್ನು ಕಲೆಕ್ಟ್ ಮಾಡುತ್ತೆ. ವಿಶ್ವಾಸಾರ್ಹ ಅಂದರೆ ಒಂದು ಅಥೆಂಟಿಕ್ ಆಗಿರ್ತಕ್ಕಂತಹ ಮಾಹಿತಿಯನ್ನು, ಇನ್ಫಾರ್ಮೇಷನನ್ನು ಒದಗಿಸ್ಕೊಡ್ತಕ್ಕಂಥದ್ದು ಈ ಕಲೆಕ್ಷನ್ಸ್ ಆಫ್ ಡೇಟಾ. ನೆಕ್ಸ್ಟು ತೀರ್ಮಾನಕ್ಕೆ ಸರಿಯಾದ ಆಧಾರ ಸಿಗುತ್ತೆ ಅಲ್ವಾ. ನಾವಿನ್ನೇನು ರಿಸರ್ಚದಲ್ಲಿ ನಾವು ಡೇಟಾವನ್ನು ಕಲೆಕ್ಟ್ ಮಾಡಿ ಆ ವರದಿಯನ್ನು ಸಲ್ಲಿಸಬೇಕು, ತೀರ್ಮಾನ ಮಾಡಬೇಕು ನಮ್ಮ ರಿಸರ್ಚದ ಮೇಲೆ ಅಂದಾಗ, ಸೊ ಅದಕ್ಕೆ ತಕ್ಕಂತೆ ಓಕೆ ಆಧಾರಗಳು ಈ ಡೇಟಾ ಕಲೆಕ್ಷನಿಂದ ಸಿಗ್ತಾ ಹೋಗುತ್ತೆ. ಸಮಸ್ಯೆಯ ನಿಖರ ಪರಿಹಾರ ಕಂಡುಹಿಡಿಯಲು ಸಹಾಯ ಆಗುತ್ತೆ. ನೋಡಿ, ಸಮಸ್ಯೆಯ ನಿಖರ ಪರಿಹಾರ ಕಂಡುಹಿಡಲಿಕ್ಕೆ ಸಹಾಯ ಆಗುತ್ತೆ. ಮುಂದಿನ ಅಧ್ಯಯನಗಳಿಗೆ ಇದು ಉಪಯುಕ್ತವಾಗುತ್ತೆ. ಓಕೆನಾ? ನಾವು ಕಲೆಕ್ಟ್ ಮಾಡಿರ್ತಕ್ಕಂತಹ ಡೇಟಾ ನಾವು ಕಲೆಕ್ಟ್ ಮಾಡಿ ನಮ್ಮ ಸಂಶೋಧನೆ ಇಲ್ಲ ಅದನ್ನು ಆ್ಯಡ್ ಮಾಡಿ ನಾವು ಆ ಸಂಶೋಧನೆಯನ್ನು ಜನರಲೈಸೇಷನ್ ಮಾಡಿ, ಅಂದರೆ ತೀರ್ಮಾನ ಮಾಡಿ ಅದನ್ನು ರಿಪೋರ್ಟ್ ಮಾಡ್ತೀವಿ ಲಾಸ್ಟಿಗೆ. ಓಕೆ, ಆ ರಿಪೋರ್ಟ್ ಮಾಡಿರ್ತಕ್ಕಂತಹ ಏನು ನಮ್ಮ ಸಂಶೋಧನೆ ಇದೆಯಲ್ವ, ಅದು ಯಾವಾಗಲೂ ಹಾಗೇ ಇರುತ್ತೆ. ಅದರಿಂದ ಮುಂದಿನ ಪೀಳಿಗೆಗೆ, ನಮ್ಮ ಜೂನಿಯರ್ಸ್ಗೆ ಏನಾಗುತ್ತೆ, ಅದು ನಾವು ಮಾಡಿರ್ತಕ್ಕಂಥ ಸಂಶೋಧನೆ ಅದೇ ಥರದ ರಿಲೇಟೆಡ್ ಆಗಿರ್ತಕ್ಕಂಥ ಸಂಶೋಧನೆ ಮೇಲೆ ಅಥವಾ ಆ ಪ್ರಾಜೆಕ್ಟದ ಮೇಲೆ ಅವರು ಸಂಶೋಧನೆ ಕೈಗೊಳ್ಳಬೇಕು ಅಂದರೆ, ಸೊ ನಾನು ಮಾಡಿರ್ತಕ್ಕಂತಹ ಪ್ರಾಜೆಕ್ಟ್ ಅಥವಾ ಕಲೆಕ್ಟ್ ಮಾಡಿರ್ತಕ್ಕಂತಹ ಡೇಟಾ ಅವ್ರಿಗೂ ಸಹ, ಮುಂದಿನ ಪೀಳಿಗೆಗೂ ಸಹ ಏನಾಗುತ್ತೆ, ಸಹಾಯಕ ಆಗುತ್ತೆ. ಓಕೆ, ನೆಕ್ಸ್ಟು ದತ್ತಾಂಶದ ವಿಶ್ಲೇಷಣೆ, ಡೇಟಾ ಅನಾಲಿಸಿಸ್ ಅಂತ ಕರಿತೀವಿ. ದತ್ತಾಂಶ ವಿಶ್ಲೇಷಣೆ ಅನ್ನೋದು ದತ್ತಾಂಶವನ್ನು ಸಂಗ್ರಹಿಸಿದ ನಂತರ, ಏನಿದು ಡೇಟಾ ಅಂತ ಕರೆದ್ವಲ್ಲ, ಡೇಟಾವನ್ನು ಸಂಗ್ರಹಿಸಿದ ನಂತರ ಅದನ್ನು ಸರಿಯಾಗಿ ಅರ್ಥೈಸುವುದು, ವರ್ಗೀಕರಿಸುವುದು, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಅದನ್ನು ಡಿವೈಡ್ ಆಗಿ ಮಾಡ್ತೀವಿ, ಅಂದರೆ ವರ್ಗೀಕರಣ ಮಾಡ್ತೀವಿ. ಅದನ್ನು ಬೇರೊಂದು ಇನ್ಫಾರ್ಮೇಷನ್ಗೆ ಅಥವಾ ಬೇರೊಂದು ವರದಿ ಅಥವಾ ಸಮೀಕ್ಷೆಗೆ ನಾವು ಮಾಡಿರ್ತಕ್ಕಂಥ ಸಂಶೋಧನೆ ಅಥವಾ ಸಮೀಕ್ಷೆ ಅಥವಾ ನಾವು ಕಲೆಕ್ಟ್ ಮಾಡಿರ್ತಕ್ಕಂತಹ ಡೇಟಾವನ್ನು ಏನು ಮಾಡ್ತೀವಿ, ಹೋಲಿಸ್ತೀವಿ. ಓಕೆ, ಹೋಲಿಕೆ ಮಾಡಿದ ನಂತರ ಸಾರಾಂಶ ಮಾಡ್ತೀವಿ ಮತ್ತು ನಿರ್ಧಾರಕ್ಕೆ ಬರ್ತಕ್ಕಂಥದ್ದು. ಟೋಟಲಿ ಹೇಳ್ಬೇಕಂದ್ರೆ ಒಂದು ದತ್ತಾಂಶದ ಅನಾಲಿಸಿಸ್ ಅಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಪ್ರಾಜೆಕ್ಟದ ಮೇಲೆ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ. ಓಕೆ, ದತ್ತಾಂಶ ವಿಶ್ಲೇಷಣೆ ಅಂತ ಕರೀತಾರೆ ಇದನ್ನ. ದತ್ತಾಂಶದ ವಿಶ್ಲೇಷಣೆಯಲ್ಲಿ ಹಲವಾರು ಹಂತಗಳಿದೆ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ತೊಗೊಂಡಿದ್ದೀನಿ ನಾನು. ಡೇಟಾ ಅನಾಲಿಸಿಸ್ ಅನ್ನು ಮತ್ತೆ ಹೇಗೆಲ್ಲ ಮಾಡ್ಬೋದು ಅಂದರೆ, ದತ್ತಾಂಶ ಸಂಗ್ರಹಣೆ ಮಾಡಿದ್ದೀವಿ. ಓಕೆ, ಆ ಡೇಟಾ ಕಲೆಕ್ಟ್ ಮಾಡಿದ್ವಲ್ವ, ಆ ಡೇಟಾ ಕಲೆಕ್ಟಲ್ಲಿ ನಾವು ಪ್ರಶ್ನಾವಳಿ, ಸಂದರ್ಶನ, ವೀಕ್ಷಣೆ, ದಾಖಲೆಗಳಿಂದ ಡೇಟಾವನ್ನು ಏನು ಮಾಡ್ತೀವಿ, ಪಡೆದುಕೊಳ್ತೀವಿ. ಪಡೆದುಕೊಳ್ಳೋದಷ್ಟೇ ಅಲ್ಲದೆ ಅದನ್ನು ನಾವೇನು ಮಾಡ್ತೀವಿ, ಅನಾಲಿಸಿಸ್ ಮಾಡಬೇಕು. ನಮ್ಮ ಸಂಶೋಧನೆಗೆ ಎಷ್ಟರ ಮಟ್ಟಿಗೆ ಅಥವಾ ಇಷ್ಟಿಷ್ಟೇ ಮಾಹಿತಿಯನ್ನು ಆ್ಯಡ್ ಮಾಡಬೇಕು ಅಥವಾ ಎಷ್ಟು ಮಾಹಿತಿಯನ್ನು ಆ್ಯಡ್ ಮಾಡಿದರೆ ಅದೊಂದಷ್ಟು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗುತ್ತೆ ಅನ್ನೋದನ್ನು ನಾವು ಮತ್ತೆ ಅನಲೈಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು ದತ್ತಾಂಶ ಶುದ್ಧೀಕರಣ. ನೋಡಿ, ನಾವು ಕಲೆಕ್ಟ್ ಮಾಡಿರ್ತಕ್ಕಂತಹ ಡೇಟಾ ಸರಿ ಇದೆನಾ ತಪ್ಪಿದೆನಾ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಕ್ರಾಸ್ ಚೆಕ್ ಮಾಡ್ತೀವಿ. ಅಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದರೆ ಅದನ್ನು ಇನ್ನೊಂದ್ಸಲ ಏನು ಮಾಡ್ತೀವಿ, ತಿದ್ದುಪಡಿ ಮಾಡ್ತೀವಿ. ನೆಕ್ಸ್ಟು ಅಪೂರ್ಣ ಆಗಿರ್ತಕ್ಕಂತಹ ಯಾವುದಾದ್ರೂ ಒಂದು ಲೈನನ್ನು ಮತ್ತೆ ಪೂರ್ಣಗೊಳಿಸ್ತಕ್ಕಂಥದ್ದು. ನೆಕ್ಸ್ಟ್ ಅವಶ್ಯಕತೆ ಇಲ್ಲದೇ ಇರ್ತಕ್ಕಂಥ ಒಂದಷ್ಟು ಇನ್ಫಾರ್ಮೇಷನ್ಗಳು ಕೂಡ ನಾವು ಆ್ಯಡ್ ಮಾಡಿರ್ತೀವಿ. ಅಂತಹ ಇನ್ಫಾರ್ಮೇಷನ್ಗಳನ್ನು ನಾವು ಕಟ್ ಮಾಡ್ತೀವಿ. ಮಾಹಿತಿಯನ್ನು ತೆಗೆದು ಹಾಕ್ತಕ್ಕಂತಹ ಈ ವಿಚಾರಕ್ಕೆ ನಾವು ದತ್ತಾಂಶ ಶುದ್ಧೀಕರಣ ಅಂತ ಕರೀತಾರೆ. ಓಕೆ, ಇನ್ನು ದತ್ತಾಂಶ ವರ್ಗೀಕರಣ, ಡೇಟಾವನ್ನು ಗುಂಪುಗಳಾಗಿ ಹಾಕ್ತಕ್ಕಂಥದ್ದು. ಅಂದರೆ ಈಗ ನಾವು ಯಾವುದಾದ್ರೂ ಒಂದು ಜನಸಂಖ್ಯೆಯ ಮೇಲೆ ನಾವು ಡೇಟಾವನ್ನು ಕಲೆಕ್ಟ್ ಮಾಡಿದ್ದೀವಿ ಅಂದಾಗ, ಸೊ 2011ರ ಜನಸಂಖ್ಯೆಯ ಆಧಾರದ ಮೇಲೆ ಪುರುಷರ ಸಂಖ್ಯೆ ಎಷ್ಟಿದೆ, ಮಹಿಳೆಯರ ಸಂಖ್ಯೆ ಎಷ್ಟಿದೆ. ನೆಕ್ಸ್ಟ್ ಲಿಂಗಾನುಪಾತ ಅಂತ ಬಂದಾಗ ಈ ಮಹಿಳೆಯರ ಈ ಹೆಣ್ಣು ಮಕ್ಕಳ ಲಿಂಗಾನುಪಾತ ಎಷ್ಟಿದೆ ಅನ್ನೋದನ್ನು ಕಂಪ್ಲೀಟಾಗಿ ನಾವು ಡಿವೈಡ್ ಮಾಡ್ತೀವಿ. ಓಕೆ, ಅದು ಲಿಂಗ, ವಯಸ್ಸು, ಆದಾಯನೇ ಇರ್ಬೋದು. ಓಕೆನಾ, ಈ ಥರ ನಾವು ದತ್ತಾಂಶವನ್ನು ವರ್ಗೀಕರಣ ಮಾಡಿ ಈ ಥರ ಮಾಡೋದ್ರಿಂದ ಸಂಶೋಧನೆ ಮಾಡಲಿಕ್ಕೂ ಮತ್ತು ಸಂಶೋಧನೆಯನ್ನು ಪುನಃ ಓದ್ತಕ್ಕಂತಹ ಸಂಶೋಧಕರಿಗೆ ಏನಾಗುತ್ತೆ, ಅದನ್ನು ಇನ್ನು ಅತ್ಯಂತ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ದೃಶ್ಯೀಕರಣ ಅಂತ ಹೇಳ್ತೀವಿ. ದೃಶ್ಯೀಕರಣ ಅಂದರೆ ನಾವು ಮಾಡಿರ್ತಕ್ಕಂತಹ ಏನು ಕಲೆಕ್ಷನ್ ಆಫ್ ಡೇಟಾ ಏನಿದೆಯಲ್ವ, ಆ ಡೇಟಾವನ್ನು ಕಲೆಕ್ಟ್ ಮಾಡಿದ ನಂತರ ಅವನ್ನು ಇನ್ನಷ್ಟು ಅರ್ಥೈಸಬೇಕು ಅಥವಾ ಇನ್ನಷ್ಟು ಸುಲಭವಾಗಿ ಅರ್ಥೈಸುವಂತಹ ವಿಚಾರನ ನಾವು ಮಾಡ್ಬೇಕಂತಂದರೆ ಅದಕ್ಕೊಂದಷ್ಟು ಬೇಕಾಗಿರ್ತಕ್ಕಂತಹ ಚಾರ್ಟ್ಗಳ ಮುಖಾಂತರ. ಓಕೆ, ನಾವು ಕೇವಲ ಬರೀ ಡೇಟಾವನ್ನು ಹೇಳ್ತಾ ಹೋದರೆ ಆಲ್ಮೋಸ್ಟ್ ಅದು ಒಂದು ಸ್ವಲ್ಪ ಬೋರಿಂಗ್ ಅನಿಸ್ತತೆ ಆ ಸಂಶೋಧನೆಯ ಏನು ಇನ್ಫಾರ್ಮೇಷನು. ಸೊ ಹಾಗಾಗಿ ಆ ಗ್ರಾಫ್ ಮೂಲಕ ನಾವು ಇನ್ಫಾರ್ಮೇಷನನ್ನು ಹೇಳ್ತಾ ಹೋಗೋದು, ಚಾರ್ಟದ ಮೂಲಕ ನಾವು ಹೇಳ್ತಾ ಹೋಗೋದು. ಈಗ ಲಿಂಗಾನುಪಾತ ಅಂತ ಹೇಳಿದೆ. ಸೊ ಯಾವ ಯಾವ ಜಿಲ್ಲೆಯಲ್ಲಿ ಈ ಲಿಂಗಾನುಪಾತ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಒಂದು ಚಾರ್ಟನ್ನು ರೆಡಿ ಮಾಡಿಬಿಟ್ಟು, ಸೊ ಈ ಥರ ಒಂದು ಚಾರ್ಟನ್ನು ರೆಡಿ ಮಾಡಿ ಏನು ಮಾಡೋದು, ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಮಾಡ್ತಕ್ಕಂಥದ್ದು. ಟೇಬಲ್ ಇರುತ್ತೆ, ಟೇಬಲ್ನ ಮೂಲಕ, ಗ್ರಾಫದ ಮೂಲಕ, ಚಾರ್ಟದ ಮೂಲಕ ಫಲಿತಾಂಶವನ್ನು ತೋರಿಸ್ಲಿಕ್ಕೆ ನಾವು ಏನು ಮಾಡ್ತೀವಿ, ಈ ಡೇಟಾ ಅನಾಲಿಸಿಸ್ ಅಂತ ಕರಿತೀವಿ. ಓಕೆ, ಇದನ್ನು ದೃಶ್ಯೀಕರಣ ಅಂತ ಕೂಡ ಕರಿತಾ ಹೋಗ್ತಾರೆ. ಓಕೆ, ಉದಾಹರಣೆ ಹೇಳ್ತೀನಿ ನೋಡಿ ಇಲ್ಲಿ ಡೇಟಾ ಅನಾಲಿಸಿಸ್ಗೆ ಉದಾಹರಣೆ, ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಪರೀಕ್ಷಾ ಅಂಕಗಳನ್ನು ವಿಶ್ಲೇಷಿಸಿ ಬೋಧನಾ ವಿಧಾನಗಳನ್ನು ಪರಿಣಾಮಕಾರಿಯಾಗಿ ತಿಳಿದುಕೊಳ್ಳುವುದು. ನೋಡಿ, ಶಿಕ್ಷಣ ಕ್ಷೇತ್ರ ಅಂತ ಬಂದಾಗೆ ವಿದ್ಯಾರ್ಥಿಗಳು ಪರೀಕ್ಷೆಯ ಅಂಕಗಳನ್ನು ವಿಶ್ಲೇಷಣೆ ಮಾಡ್ತೀವಿ. ಫಸ್ಟ್ ಪರೀಕ್ಷೆಯನ್ನು ಇಟ್ಟಾಗ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಅಂಕಗಳನ್ನು ವಿಶ್ಲೇಷಣೆ ಮಾಡಿ ನಮ್ಮ ಬೋಧನೆ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಎನ್ನುವುದನ್ನು ತಿಳಿಲಿಕ್ಕೆ ನಾವೇನು ಮಾಡ್ತೀವಿ, ಅಲ್ಲಿ ಬರೆದಿರ್ತಕ್ಕಂತಹ ಪರೀಕ್ಷೆಯ ಅಂಕಗಳ ಮೇಲೆ ವಿಶ್ಲೇಷಣೆಯನ್ನು ಕೈಗೊಳ್ತೀವಿ. ಓಕೆ, ನೆಕ್ಸ್ಟು ವ್ಯಾಪಾರದಲ್ಲಿ ಗ್ರಾಹಕರ ಖರೀದಿ ಹಾದಿಯನ್ನು ವಿಶ್ಲೇಷಿಸಿ ಭವಿಷ್ಯದ ಮಾರಾಟವನ್ನು ಊಹೆ ಮಾಡ್ತೀವಿ. ಅಂದರೆ ಇವತ್ತು ನನಗೆ ಒಂದು 50 ಕ್ವಿಂಟಲು, ಓಕೆ, 50 ಕ್ವಿಂಟಲ್ ಶೇಂಗಾನೋ ಏನೋ ಖರ್ಚಾಗಿದೆ ನನ್ನ ಶಾಪಿಂದ ಅಂದರೆ ನೆಕ್ಸ್ಟ್ ಅದಕ್ಕೆ ಇನ್ನು ನೆಕ್ಸ್ಟ್ ದಿನಮಾನಗಳಲ್ಲಿ ಅದನ್ನ ಇನ್ನಷ್ಟು ಹೆಚ್ಚಾಗಿ ನಾವು ಆ್ಯಡ್ ಮಾಡಿ ಒಂದಷ್ಟು ಅನಲೈಸ್ ಮಾಡ್ತೀವಿ ನಮ್ಮಷ್ಟಕ್ಕೆ ನಾವು ಫ್ಯೂಚರಲ್ಲಿ ಈಗ ಆಗ್ಬೋದು, ಇಷ್ಟು ಖರ್ಚು ಆಗ್ಬೋದು ಅಂತೇಳಿ ಊಹೆ ಮಾಡಿಬಿಟ್ಟು ವ್ಯಾಪಾರವನ್ನು ಕೈಗೊಳ್ತೀವಿ. Okay, next generalisation and result ಅಂಥೇಳಿ. ಈ ಜನರಲೈಸೇಷನ್ ಅಂದರೆ ಸಾಮಾನ್ಯೀಕರಣ ಅಂತ ಕರಿತೀವಿ. ಓಕೆ, ಸಾಮಾನ್ಯೀಕರಣ ಅಂದರೆ ಅರ್ಥ ಸಂಶೋಧನೆ ಅಥವಾ ಅಧ್ಯಯನದಲ್ಲಿ ಕಂಡು ಬರ್ತಕ್ಕಂಥ ಒಂದು ನಿರ್ದಿಷ್ಟ ಮಾಹಿತಿ ಅಥವಾ ಮಾದರಿಯನ್ನು ಆಧರಿಸಿ ಅದನ್ನು ಎಲ್ಲ ಸಮುದಾಯ, ಗುಂಪು ಅಥವಾ ಪರಿಸ್ಥಿತಿಗಳಿಗೂ ಸಹ ಅನ್ವಯಿಕೆ ಮಾಡ್ತಕ್ಕಂಥದ್ದು ಸಾಮಾನ್ಯೀಕರಣ. ಓಕೆ, ಉದಾಹರಣೆ ಹೇಳ್ಬಿಡ್ತೀನಿ ನಾನು. ಒಂದು ಶಾಲೆಯ ಮಕ್ಕಳ ಈ ಓದು ಹವ್ಯಾಸವನ್ನು ಪರಿಶೀಲಿಸಿದ ಮೇಲೆ ಒಂದು ಶಾಲೆಯಲ್ಲಿ ಇಷ್ಟು ಮಕ್ಕಳು ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ. ಈ ಫಾರ್ ಎಕ್ಸಾಂಪಲ್ ನಾವು ಆ್ಯಸ್ ಅ ಟೀಚರ್ ಆಗಿ ನನ್ನ ಕ್ಲಾಸಲ್ಲಿ ಎಷ್ಟು ಜನ ಎಷ್ಟರ ಮಟ್ಟಿಗೆ ಓದ್ತಾ ಇದ್ದಾರೆ ಅಂದರೆ ಎಷ್ಟು ಜನ ಚೆನ್ನಾಗಿ ಓದ್ತಾ ಇದ್ದಾರೆ, ಅವರು ಮಾತ್ರ ಚೆನ್ನಾಗಿ ಪರ್ಸೆಂಟೇಜನ್ನು ಮಾಡಬಲ್ಲರು ಅನ್ನುವಂಥದ್ದು ಪರಿಶೀಲಿಸಿದ ಮೇಲೆ ಹಳ್ಳಿಗಳಲ್ಲಿ ಮಕ್ಕಳು ಪುಸ್ತಕ ಓದಲು ಹೆಚ್ಚು ಆಸಕ್ತಿಯನ್ನು ತೋರುತ್ತಾರೆ ಎಂದು ಹೇಳುವುದು ಸಾಮಾನ್ಯೀಕರಣವಾಗುತ್ತೆ. ಓಕೆ, ಸಾಮಾನ್ಯೀಕರಣವು ವ್ಯಾಪಕ ತೀರ್ಮಾನವನ್ನು ನೀಡುತ್ತೆ.
ನೋಡಿ, ಸಾಮಾನ್ಯೀಕರಣ ಅನ್ನೋದೇ ಒಂದು ವ್ಯಾಪಕವಾಗಿರ್ತಕ್ಕಂಥ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಅತ್ಯಂತ ಸುಲಭವಾದ ವಿಚಾರ ಆಗಿದೆ. ನೆಕ್ಸ್ಟ್ ರಿಸಲ್ಟ್ ಅಥವಾ ಫಲಿತಾಂಶ ಅಂತ ಕರಿತೀವಿ. ಫಲಿತಾಂಶ ಸಂಶೋಧನೆ ಪ್ರಕ್ರಿಯೆಯಿಂದ ಅಥವಾ ಪ್ರಯೋಗದಿಂದ ದೊರಕತಕ್ಕಂತಹ ನೇರವಾದ ಮಾಹಿತಿ ಅಥವಾ ತೀರ್ಮಾನ ಅಥವಾ ಉತ್ತರಕ್ಕೆ ನಾವು ಫಲಿತಾಂಶ ಅಥವಾ ರಿಸಲ್ಟ್ ಅಂತ ಕರಿತೀವಿ. ಉದಾಹರಣೆ, ಪರೀಕ್ಷೆಯಲ್ಲಿ ಭಾಗವಹಿಸಿದ 100 ಮಕ್ಕಳಲ್ಲಿ 70% ಮಕ್ಕಳು ಕಥಾಪುಸ್ತಕಗಳನ್ನು ಓದಿದ್ದಾರೆ ಎಂದು ಕಥಾಪುಸ್ತಕಗಳನ್ನು ಓದಿದ್ದಾರೆ ಎಂಬುದು ಫಲಿತಾಂಶವಾಗುತ್ತೆ. ಓಕೆ, ನಾವು ವ್ಯಾಲ್ಯೂಯೇಷನ್ ಮಾಡಿದಾಗ ಗೊತ್ತಾಗುತ್ತೆ ಎಷ್ಟು 70% ಮಕ್ಕಳು ಏನು ಮಾಡಿದ್ದಾರೆ, ಕಥಾಪುಸ್ತಕಗಳನ್ನು ಓದಿದ್ದಾರೆ, ಓದ್ಬಿಟ್ಟೆ ಮಾಡಿದ್ದಾರೆ ಪರೀಕ್ಷೆಯನ್ನು ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ರಿಸಲ್ಟ್ ಮೂಲಕ ತಿಳಿತಾ ಹೋಗುತ್ತೆ. ಓಕೆ, ಫಲಿತಾಂಶವು ನಿಖರ ಮಾಹಿತಿ ಅಥವಾ ಅಂಕಿ ಅಂಶಗಳನ್ನು ನೀಡುತ್ತೆ. ನೋಡಿ, ಯಾರು ಚೆನ್ನಾಗಿ ಒಂದು 80% ಮಾಡಿದಾರೆ ಅಂದರೆ ಸೊ ಕಂಪ್ಲೀಟಾಗಿ ಅವರು ಒಂದು ಸ್ವಲ್ಪ ಹಾರ್ಡ್ ವರ್ಕನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ತಿಳಿತಾ ಹೋಗ್ತೀವಿ. ಓಕೆನಾ? ಹಾಗೆ ಒಂದು ಫಲಿತಾಂಶ ಅನ್ನೋದು ಅಥವಾ ಒಂದು ರಿಸಲ್ಟ್ ಅನ್ನೋದು ನಿಖರವಾಗಿರ್ತಕ್ಕಂತಹ ಮಾಹಿತಿ, ಅಂಕಿ ಅಂಶಗಳನ್ನು ನೀಡ್ತಾ ಹೋಗುತ್ತೆ. ಓಕೆ, ಲಾಸ್ಟ್ನೇ ರಿಸರ್ಚ್ ಯಾವುದಂದ್ರೆ ರಿಪೋರ್ಟ್. ನಾವು ಸಂಶೋಧನೆಯನ್ನು ಕೈಗೊಂಡು ಕಲೆಕ್ಷನ್ಸ್ ಆಫ್ ಡೇಟಾ ಆಯಿತು, ಆ ಕಲೆಕ್ಟ್ ಮಾಡಿರ್ತಕ್ಕಂಥ ಡೇಟಾವನ್ನು ಅನಲೈಸ್ ಮಾಡ್ತೀವಿ. ಅನಲೈಸ್ ಮಾಡಿ ಏನು ತೀರ್ಮಾನಕ್ಕೆ ಬರ್ತೀವಿ. ಆ ತೀರ್ಮಾನವನ್ನು ನಾವು ಸಾಮಾನ್ಯೀಕರಣ ಅಂತ ಹೇಳ್ತೀವಿ. ತೀರ್ಮಾನ ತೆಗೆದುಕೊಂಡ ನಂತರ ರಿಸರ್ಚದಲ್ಲಿ ಮತ್ತೆ ರಿಪೋರ್ಟ್ ಅಂತ ಕೈಗೊಳ್ತೀವಿ. ರಿಪೋರ್ಟ್ ಅಂದ್ರೇ ಆ ಮಾದರಿಯನ್ನು ವರದಿ ಮಾಡೋದು. ಓಕೆ, ಸಂಶೋಧನೆ ನಡೆಸಿದ ನಂತರ ಅದರ ಸಂಪೂರ್ಣ ವಿವರವನ್ನು ನಾವೇನು ಇಷ್ಟು ಸಮಸ್ಯೆಯ ಆಯ್ಕೆ, review of literature, design of research ಎಲ್ಲ ಕೈಗೊಂಡ ನಂತರ ಲಾಸ್ಟನೇ ಹಂತದಲ್ಲಿ ಏನು ಮಾಡ್ತೀವಿ, ಕ್ರಮಬದ್ಧವಾಗಿ, ಸ್ಪಷ್ಟವಾಗಿ ಮತ್ತು ವೈಜ್ಞಾನಿಕವಾಗಿ ಬರೆದು ಮಂಡಿಸುವಂತಹ ದಾಖಲೆಗೆ ನಾವು ಸಂಶೋಧನೆಯ ವರದಿ ಅಂತ ಕರಿತೀವಿ. ಓಕೆನಾ? ಸಂಶೋಧನಾ ವರದಿಯ ಅರ್ಥ ನೋಡಿ, ಸಂಶೋಧಕನು ತನ್ನ ಅಧ್ಯಯನದಲ್ಲಿ ಪಡೆದಿರುವಂತಹ ಮಾಹಿತಿಯನ್ನ, ನಾನು ನನ್ನ ಸಂಶೋಧನೆಯಲ್ಲಿ, ನನ್ನ ಸಂಶೋಧನೆ ಅಧ್ಯಯನದಲ್ಲಿ ನಾನು ಪಡೆದಿರ್ತಕ್ಕಂತಹ ಮಾಹಿತಿಯನ್ನ, ಆ ರಿಸಲ್ಟನ್ನು, ಆ ಫಲಿತಾಂಶವನ್ನು, ವಿಶ್ಲೇಷಣೆಯನ್ನು ಮತ್ತು ಅಲ್ಲಿ ನಾನು ಮಾಡಿರ್ತಕ್ಕಂಥ ಜನರಲೈಸೇಷನ್ ಇದೆ ಅಲ್ವಾ, ತೀರ್ಮಾನ, ಅವುಗಳನ್ನು ನಾವು ಲಿಖಿತ ರೂಪದಲ್ಲಿ ನೋಡಿ, ಲಿಖಿತ ರೂಪದಲ್ಲಿ ನೀಡುವಂತಹ ಪ್ರಕ್ರಿಯೆಗೆ ನಾವು ರಿಪೋರ್ಟ್ ಅಂತ ಕರೀತಾರೆ. ಇದರಿಂದ ಓದುಗರಿಗೆ ಸಂಶೋಧನೆಯ ಸಂಪೂರ್ಣ ಚಿತ್ರಣ ದೊರೀತಾ ಹೋಗುತ್ತೆ. ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಇದು. ಇದರಿಂದ ಏನಾಗುತ್ತೆ, ಸಂಶೋಧನೆಯನ್ನು ವರದಿ ಮಾಡೋದ್ರಿಂದ ಏನು ಉಪಯೋಗ ಇದೆ ಅಂದರೆ ಓದುಗರಿಗೆ ಸಂಶೋಧನೆಯ ಸಂಪೂರ್ಣ ಚಿತ್ರಣವನ್ನು ದೊರೆತಂತಾಗುತ್ತೆ, ದೊರಕಿಸಿಕೊಟ್ಟಂತಾಗುತ್ತೆ. ಓಕೆ, ಸಂಶೋಧನಾ ವರದಿಯ ಮುಖ್ಯ ಉದ್ದೇಶಗಳು ನೋಡ್ತಾ ಹೋಗೋಣ. ಸಂಶೋಧನೆಯ ಫಲಿತಾಂಶಗಳನ್ನು ಇತರರಿಗೆ ತಿಳಿಸ್ಲಿಕ್ಕೆ, ಅಂದರೆ ಇವತ್ತು ನಾನು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ, ಒಂದು ಸಮಸ್ಯೆಯ ಬಗ್ಗೆ ನಾನು ಅದರ ಬಗ್ಗೆ ಸಂಶೋಧನೆ ಕೈಗೊಂಡು ವರದಿಯನ್ನು ಸಲ್ಲಿಸಿದ್ದೀನಿ ಅಂದಾಗ ಸಂಶೋಧಕ ಅದರ ಫಲಿತಾಂಶ ಇತರರಿಗೂ ಸಹ ಏನು ತಿಳುವಳಿಕೆಯನ್ನು ಮೂಡಿಸ್ಲಿಕ್ಕೆ ಸಹಾಯಕ ಆಗಬಹುದು. ನೈಜ ಮಾಹಿತಿಯ ದಾಖಲೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟು ಸಂಶೋಧನೆಯ ವಿಧಾನವನ್ನು ಸ್ಪಷ್ಟಪಡಿಸುತ್ತೆ. ನೋಡಿ, ಸಂಶೋಧನೆ ಯಾವುದಾದ್ರೂ ಒಂದು ವಿಧಾನವನ್ನು ಏನು ಮಾಡ್ತಿದ್ದು ಸ್ಪಷ್ಟಪಡಿಸುತ್ತೆ, ಮುಂದಿನ ಸಂಶೋಧನೆಗಳಿಗೆ ಮಾರ್ಗದರ್ಶನ ನೀಡಲಿಕ್ಕೆ ಸಹಾಯಕವಾಗಿದೆ. ನೋಡಿ, ಮುಂದಿನ ಮಾರ್ಗದರ್ಶಕನಾಗಿ ನಾನು ಮಾಡಿರ್ತಕ್ಕಂಥ ಈ ಟಾಪಿಕದ ಮೇಲೆ ನಾನು ಮಾಡಿರ್ತಕ್ಕಂಥ ಸಂಶೋಧನೆ ಮುಂದೆ ಬೇರೆ ಅಥವಾ ನಮ್ಮ ಪೀಳಿಗೆಗೆ ಏನಾಗುತ್ತೆ, ಮಾರ್ಗದರ್ಶನವಾಗಿ ನಿಲ್ಲುತ್ತೆ. ಓಕೆ, ಆ ಪರ್ಪಸ್ಸಲ್ಲಿ ಆದರೂ ನಾವು ಡೇಟಾವನ್ನು ಏನು ರಿಪೋರ್ಟನ್ನು ಮಾಡಬೇಕಾಗುತ್ತೆ. ಓಕೆ, ಸಂಶೋಧನಾ ವರದಿ ಇನ್ನೊಂದ್ಸಲ ನೋಡಿ. ಸಂಶೋಧಕನು ತಾನು ಕೈಗೊಂಡಂತಹ ಸಂಶೋಧನಾ ಕಾರ್ಯದ ಪೂರ್ಣ ವಿವರವನ್ನು ಬರಿತೀವಿ ನಾವು. ಓಕೆ, ನಾವು ಎಲ್ಲ ಪೂರ್ಣ ವಿವರವನ್ನು ಬರೆದು ಮುದ್ರಿಸುವಂತಹ ವಿಚಾರಕ್ಕೆ ನಾವು ರಿಪೋರ್ಟ್ ಆಫ್ the research ಅಂತ ಕರೆದ್ವಿ.
ಈ ಸಂಶೋಧನೆ ವರದಿಗಳನ್ನ ನಾವು ಎಲ್ಲೆಲ್ಲಿ ನೋಡ್ಬೋದು ಅಂದ್ರೆ PG level ಅಲ್ಲಿ ನೋಡ್ಬೋದು ಅಲ್ವಾ? ಈ PG final semester ಅಲ್ಲಿ ಇದ್ದೀವಿ ಅಂದಾಗ ಸೊ ನಾವು ಅಲ್ಲಿ ಡೆಸರ್ಟೇಷನ್ ಅನ್ನು ಕೊಡ್ತಾ ಹೋಗ್ತೀವಿ. ನೋಡಿ, PG final semester ಇದ್ದಾಗ ನಮಗೆ ಒಂದು ಡೆಸರ್ಟೇಷನ್ ಅಥವಾ ಪ್ರಾಜೆಕ್ಟ್ ವರ್ಕ್ ಅಂತ ಹೇಳಿ ಬರುತ್ತೆ. ಸೊ ಅದನ್ನ ನಾವು ಕಿರು ಪ್ರಬಂಧ ಅಂತ ಕರಿತೀವಿ. ಅಲ್ಲಿ ನಾವು ಈ ವರದಿಯನ್ನು ಸಲ್ಲಿಸ್ತೀವಿ ಅಲ್ವಾ? ನಾವು ಫಸ್ಟ್ ರಿಸರ್ಚ್ ಅನ್ನ ಕೈಗೊಂಡು ಆ ಎಲ್ಲ ರಿಸರ್ಚ್ ಅನ್ನ ಕಂಪ್ಲೀಟ್ ಆದ್ಮೇಲೆ ನಾವು ಅದನ್ನ ಬುಕ್ಲೆಟ್ ಅಥವಾ ಒಂದು ವರದಿಯನ್ನಾಗಿ ನಾವು ಲಿಖಿತ ರೂಪದಲ್ಲಿ ಓಕೆ ಟೈಪ್ ಮಾಡಿಬಿಟ್ಟು ನಾವು ಬರೆದು ಅದನ್ನ ವರದಿಯನ್ನು ಕೊಡೋದು. ಓಕೆ, ನೆಕ್ಸ್ಟ್ MPhil level ಅಲ್ಲಿ ಸಹ MPhil ಮಾಡಿದಾರ್ಗು ಗೊತ್ತಿರುತ್ತೆ, ಮಹಾಪ್ರಬಂಧ ಅಥವಾ ಥೀಸಿಸ್ ಅನ್ನ ಬರೀತಾರೆ ಅವರು ಕೂಡ. ಹೇಗೆ PhD ಅವರು ಬರೀತಾರೋ ಹಾಗೆ ಅದೇ ತರ ಅಲ್ಲಿ ಕೂಡ ಥೀಸಿಸ್ ಅನ್ನ ಬರೀತಾ ಹೋಗ್ತಾರೆ. ನೆಕ್ಸ್ಟ್ ಬರೋದು ಪ್ರಾಜೆಕ್ಟ್ ಅಥವಾ ಯೋಜನಾ ವರದಿ. ಯಾವುದೇ ಒಂದು ಯೋಜನೆಯನ್ನ ನಾವು ಕ್ರಿಯೇಟ್ ಮಾಡಿದೀವಿ ಅಂದಾಗ ಸಹ ನಾವು ಅಲ್ಲಿ ರಿಪೋರ್ಟ್ ಅನ್ನ ಮಾಡಲೇಬೇಕಾಗುತ್ತೆ ಅಥವಾ ವರದಿಯನ್ನ ಸಲ್ಲಿಸಲೇಬೇಕಾಗುತ್ತೆ. ಅದು ಲಿಖಿತ ರೂಪದಲ್ಲಿ ಇರಬೇಕಾಗುತ್ತೆ ವರದಿ. Okay, this is all about today's class. ಇವತ್ತಿನ ಕ್ಲಾಸಲ್ಲಿ ನಾವು ಸ್ಟೆಪ್ಸ್ ಆಫ್ ರಿಸರ್ಚ್ ಆ 8 ಸ್ಟೆಪ್ಗಳನ್ನು ನಾವು ಕಂಪ್ಲೀಟ್ ಮಾಡಿದೀವಿ. ಸೊ ನಾಳೆ ಕ್ಲಾಸಲ್ಲಿ ನಾವು ಟೈಪ್ಸ್ ಆಫ್ ರಿಸರ್ಚ್ ಡಿಸೈನ್ ಅನ್ನು ನೋಡ್ತಾ ಹೋಗೋಣ. ಅವು ಕೂಡ ಅದರಲ್ಲಿ ಕೂಡ ನಮಗೆ ಎಕ್ಸಾಮ್ಗೆ ಕ್ವಶನ್ ಬಂದಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಟೈಪ್ಸ್ ಆಫ್ ರಿಸರ್ಚ್ ಡಿಸೈನ್ ಇದೆ. ಸೊ ಈ ಟೈಪ್ಸ್ ಆಫ್ ರಿಸರ್ಚ್ ಡಿಸೈನ್ ಅನ್ನ ನಾವು ನಾಳೆ ನೋಡ್ಬಿಟ್ಟು ನಾಡಿದ್ದು ಇನ್ನೊಂದು ಕ್ಲಾಸಲ್ಲಿ ನಾವು ಮೆಥಡ್ಸ್ ಆಫ್ ಏನು ರಿಸರ್ಚ್ ಅಂತ ನೋಡ್ತಾ ಹೋಗೋಣ. ಈ ರಿಸರ್ಚ್ ದಲ್ಲಿ ಒಂದಷ್ಟು 3 ಮೆಥಡ್ಸ್ ಬರುತ್ತೆ, qualitative, quantitative and mixed method ಅಂತೇಳಿ. ಅವು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಇನ್ನೂ 2 ಅಥವಾ 3 ಕ್ಲಾಸಲ್ಲಿ ಈ ಚಾಪ್ಟರ್ ಅಥವಾ ಈ ಏನು ರಿಸರ್ಚ್ ಪೇಪರ್ ಎಲ್ಲ ಕ್ಲಾಸಸ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಓಕೆ, ಈ ರಿಸರ್ಚ್ ಮೇಲೆ ಇನ್ನ 2 ವಿಡಿಯೋ ಆದ್ರೆ ಕಂಪ್ಲೀಟ್ ಆಗುತ್ತೆ. ಅದಾದ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನ್ ಮಾಡ್ತೀವಿ, ರಿಸರ್ಚ್ ಮೇಲೆ ಬಂದಿರತಕ್ಕಂತಹ ಪ್ರೀವಿಯಸ್ ಇಯರ್ ಕ್ವಶನ್ ಅನ್ನು ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಓಕೆ, ಈ ಕ್ಲಾಸದ PDF ನಿಮಗೆ ಬೇಕಾಗಿತ್ತು ಅಂದ್ರೆ so Learn English with Sujata Hatti ಅನ್ನುವಂತಹ Teligram ಚಾನಲ್ ಕೂಡ ಇದೆ. ಸೊ ಆ Teligram ಚಾನಲ್ಗೆ ಜಾಯಿನ್ ಆಗಿ ಇಲ್ಲಿರ್ತಕ್ಕಂಥ ಇವತ್ತಿನ ಈ PDF ಅನ್ನಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಓಕೆ, ನನ್ನ ಕ್ಲಾಸಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ. ಸೊ ನಿಮ್ಗೆ ಏನಾದರೂ ಅನಿಸಿದ್ರೆ ಈ ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಬನ್ನಿ. Thank you so much.